Hi friends, welcome back to Shambhavi vlog. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಓಕೆ, ಇವತ್ತು ಮತ್ತೆ ಒಂದು ಫೇಸ್ ಪ್ಯಾಕ್ ತೋರಿಸ್ತಾ ಇದ್ದೀನಿ. ತುಂಬ ಬ್ಯೂಟಿಫುಲ್ ಆಗಿರುತ್ತೆ. ನೋಡಿ, ನಾನು ಹಾಕ್ಕೊಂಡಿದ್ದೀನಿ. ಬಟ್ ಅದು ಬ್ರೈಡಲ್ಗೂ ಬರುತ್ತೆ, ದಿನನಿತ್ಯವ್ರಿಗೂ ಬರುತ್ತೆ, ಕಿಶೋರಿಯರಿಗೂ ಬರುತ್ತೆ, 40+ ಅವರಿಗೂ ಬರುತ್ತೆ, ಎಲ್ಲ ಏಜ್ವರೆಗೂ ಬರುತ್ತೆ. ಫಸ್ಟು ಈ ಪೌಡ್ರನ್ನ ಹಾಕ್ಕೊಳ್ತೀನಿ. ಪೌಡ್ರ್ ಏನು ಹಾಕ್ಕೊಂಡಿದ್ದೀನಿ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಓಕೆ, ಆ ಪೌಡ್ರ ಒಂದು ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿನ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನು ಕಾಫಿ ಪೌಡ್ರ್ ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಒಂದು ಸಣ್ಣ ಕಾಲಿಂದ ಕಾಲು ಭಾಗದಷ್ಟು ನಿಂಬೆ ಹುಳಿ ಹಾಕ್ಕೊಳ್ತೀನಿ. ಓಕೆ, ಕಾಲು ಭಾಗದಷ್ಟು ನಿಂಬೆ ಹುಳಿಯನ್ನು ಹಾಕ್ಕೊಳ್ತೀನಿ. ಅದಕ್ಕೆ ಜಾಸ್ತಿ, ಅದಕ್ಕೆ 2 ಪಟ್ಟಾಗುವಷ್ಟು ಇಲ್ಲಿ ನಾನು ಮೊಸರನ್ನು ಹಾಕ್ಕೊಳ್ತೀನಿ. ಸೊ ಮೊಸರನ್ನು ಜಾಸ್ತಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬ್ಲೆಂಡ್ ಮಾಡ್ತೀನಿ. ಓಕೆ, ಬ್ಲೆಂಡ್ ಮಾಡಿದ ಮೇಲೆ ನಿಮಗೆ ಗೊತ್ತಾಗುತ್ತೆ ಅದರದ್ದು ಎಷ್ಟು ಎಫೆಕ್ಟ್ ಇರುತ್ತೆ ಅಂತ. ಮೊಸರು ಹಾಕ್ಕೊಳ್ಳಬೇಕು. ಹಾಕ್ಕೊಂಡು ಚೆನ್ನಾಗಿ ಬ್ಲೆಂಡ್ ಮಾಡಿಕೊಂಡು ಮುಖಕ್ಕೆ ಅಪ್ಲೈ ಮಾಡ್ಕೋಬೇಕು. ನಾನಿಲ್ಲಿ ಮೇಲೆ ತೋರಿಸ್ತಾ ಇದ್ದೀನಲ್ಲ, ಅದೇ ಥರನೇ ಅಪ್ಲೈ ಮಾಡ್ಕೊಳ್ಳಿ. ಕೈಗೂ ಹಚ್ಕೊಳ್ಳಿ, ಮುಖಕ್ಕೆ ಹಚ್ಕೊಳ್ಳೋದಲ್ಲದೆ ನೀವು ಸ್ನಾನ ಮಾಡಬೇಕಾದ್ರೆ ಬಾಡಿಗೂ ಹಾಕ್ಕೊಳ್ಳಿ. ಕೈಗೆ, ಆಮೇಲೆ ಕೈಗಳ ಹತ್ರ ಎಲ್ಲ ಕಪ್ಪಾಗಿರುತ್ತಲ್ವ, ಯಾವ್ಯಾವ ಭಾಗದಲ್ಲಿ ಕಪ್ಪಿರುತ್ತೋ ಅದನ್ನೆಲ್ಲ ಹಚ್ಕೊಂಡು ಚೆನ್ನಾಗಿ ಒಂದು 10ರಿಂದ 15 ನಿಮಿಷ ಬಿಡಿ. ಅಬ್ಬಬ್ಬ ಅಂದರೆ 20 ನಿಮಿಷ, 20 ನಿಮಿಷ ಬೇಡ, 15 ನಿಮಿಷ ಬಿಡಿ ಸಾಕು. ಹಾಕ್ಕೊಂಡು ಚೆನ್ನಾಗಿ ಫೇಸ್ ಪ್ಯಾಕ್ ಹಾಕ್ಕೊಳ್ಳಿ. ಆಮೇಲೆ ಒಂದು ಬೆಚ್ಚನೆ ನೀರಲ್ಲಿ ಅಥವಾ ತಣ್ಣೀರಲ್ಲಿ ವಾಶ್ ಮಾಡ್ಕೊಳ್ಳಿ. ನಿಮ್ಮ ಮುಖ ಅಥವಾ ಕೈ ಗ್ಲೋ ಆಗುತ್ತೆ, ಒಳ್ಳೆ ಮಲ್ಲಿಗೆ ಹೂ ಮುಟ್ದಂಗೆ ಆಗುತ್ತೆ, ಕಾಟನ್ ಹತ್ತಿ ಮುಟ್ದಂಗೆ ಆಗುತ್ತೆ. ಸೊ ನಾನು ಇಲ್ಲಿ ತೋರಿಸ್ತೀನಿ ಫಾಸ್ಟಾಗಿ ಏನೇನು ಹಾಕ್ಕೊಂಡೆ ಅಂತೇಳಿ. ಕಡಲೆಬೇಳೆ ಒಂದು ಅರ್ಧ ಚಮಚ ಹಾಕ್ಕೊಂಡಿದ್ದೀನಿ, ಆ ಸ್ಪೂನ್ ಅಳತೆಯಲ್ಲಿ. 3 ಬಾದಾಮಿ, ಮೈಸೂರು ಬೇಳೆ, ಹೆಸರು ಬೇಳೆ, ಅಕ್ಕಿ, ರೋಸ್ ಪೆಟಲ್ಸು, ಆಮೇಲೆ ಆರೆಂಜ್ ಪೀಲ್ ಅಂದರೆ ಕಿತ್ತಳೆ ಹಣ್ಣಿನ ಸಿಪ್ಪೆನ ತೊಗೊಂಡಿದ್ದೀನಿ. ಸೊ ಇಲ್ಲಿ ಒಂದೊಂದೇ ಇದನ್ನು ಇಂಗ್ರೀಡಿಯೆಂಟ್ಸ್ನ ತೋರಿಸಿದ್ದೀನಿ. ಸೊ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಒಂದೊಂದು ಕಂಪ್ಲೀಟ್ ಡೀಟೇಲ್ ಹೇಳ್ತೀನಿ. ನಾನು ಹೇಳಿಲ್ಲ ಅಂತಂದರೆ ನಿಮಗೆ ಇದು ಯೂಸಸ್ ಹೇಗೆ ಗೊತ್ತಾಗುತ್ತೆ ಅಲ್ವಾ? ಇದು ಯೂಸಸ್ ನಿಮಗೆ ಗೊತ್ತಾಗಬೇಕು ಅಂತಂದರೆ ಮಾತ್ರ ನಿಮಗೆ ಒಂದೊಂದ್ರ ಬಗ್ಗೆ ಅದು ತಿಳ್ಕೊಂಡ್ರೆ ಮಾತ್ರ ನಿಮಗೆ ಅದು ನಿಮ್ಗೆ ನೀವು ಹಚ್ಕೊಳ್ಳೋಕ್ಕೂ ಮೂಡ್ ಬರುತ್ತೆ ಅಲ್ವಾ? ಫಸ್ಟು ನಾನು ಇಲ್ಲಿ ಏನಪ್ಪ ಅದಿಷ್ಟನ್ನು ಸೇರಿಸ್ಕೊಂಡು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಪೌಡ್ರ್ ಮಾಡಿ ಜರಡಿ ಇಟ್ಕೊಂಡಿದ್ದೀನಿ. ಆ ಕಡೆ ಸ್ಕ್ರಬ್ಬಿಗೆ ಇಟ್ಕೊಳ್ತೀನಿ, ಈ ಕಡೆ ಪೇಸ್ಟ್ ಮಾಡಿ ಮುಖಕ್ಕೆ ಹಚ್ಕೊಳ್ಳೋ ಥರ ಹಚ್ಕೊಂಡಿದ್ದೀನಿ, ಹಾಕ್ಕೊಳ್ತೀನಿ. ಓಕೆ, ಫಸ್ಟು ನಾನು ಕಾಫಿ ಪುಡಿ ಬಗ್ಗೆ ಹೇಳಿದೆ. ಕಾಫಿ ಪುಡಿ ಬಗ್ಗೆ ಗೊತ್ತು ನಿಮಗೆ. ಅದನ್ನು ಇಷ್ಟರೊಳಗೆ ಹೇಳ್ತೀನಿ. ಅದನ್ನು ಬ್ರೈಟ್ನೆಸ್ ಕೊಡುತ್ತೆ, ಗ್ಲೋ ಕೊಡುತ್ತೆ, ಹಾಗೆ ತುಂಬ ಶೈನಿಂಗ್ ಕೊಡುತ್ತೆ. ಆಮೇಲೆ ಅದು ಇದು ಏನು ಹಿಡಿದಿಟ್ಕೊಳ್ಳುತ್ತೆ, ಕೊಲಾಜನನ್ನು ಹಿಡಿದಿಟ್ಕೊಳ್ಳುತ್ತೆ. ಓಕೆ, ಇದು ನೆಕ್ಸ್ಟು ಏನು ಮಾಡಿದ್ದೀನಿ ನೆಕ್ಸ್ಟು ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅರಿಶಿನ ಪುಡಿ ಗೊತ್ತು, ಆ್ಯಂಟಿ ಏಜೆಂಟ್, ಆ್ಯಂಟಿ ಇನ್ಫ್ಲಮೇಟರಿ ಬ್ಯಾಕ್ಟೀರಿಯಾಸನ್ನು ಸಾಯಿಸುತ್ತೆ. ಹಾಗೆ ನಿಂಬೆ ಹುಳಿ ಬಗ್ಗೆ ಹೇಳೋದೇ ಬೇಡ, ಅದು ಅಷ್ಟೇ ಯೂಸಸ್ ಇದೆ. ಅದ್ರ ನೆಕ್ಸ್ಟು ನಾನು ಹಾಕ್ಕೊಂಡಿರೋದು ಮೊಸರು, ಇಂಪಾರ್ಟೆಂಟ್ ಮೊಸರು. ಮೊಸರು ಹಾಕ್ಕೊಂಡಾಗಲೇ ಅದು ಸಾಫ್ಟ್ನೆಸ್ ಬರೋದು, ಅದು ಮಾಯ್ಶ್ಚರೈಸ್ ಮಾಡುತ್ತೆ, ಬ್ರೈಟ್ ಮಾಡುತ್ತೆ. ಆಮೇಲೆ ಅದ್ರಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇದೆ, ಆಮೇಲೆ ಪ್ರೋಬಯೋಟಿಕ್ ಕಂಟೆಂಟ್ ಇರೋದ್ರಿಂದ ಅದು ಏನು ಮಾಡುತ್ತೆ, ರಿಂಕಲ್ಸ್ನ ಅಂದರೆ ಮುಖ ಸುಕ್ಕುಗಳನ್ನು ದೊಡ್ಡ ಮಾಡುತ್ತೆ, ಸನ್ಬರ್ನ್ ಸುಟ್ಟಿರೋದನ್ನು ಸನ್ಬರ್ನ್ ಕಮ್ಮಿ ಮಾಡುತ್ತೆ. ಹಾಗೆ ಅದೇನು ಮಾಡುತ್ತೆ, ಆ್ಯಕ್ನಿಗಳಿರುತ್ತಲ್ಲ ಅದನ್ನೆಲ್ಲ ಕಮ್ಮಿ ಮಾಡುತ್ತೆ. ಡಲ್ನೆಸ್ ಇರುತ್ತೆ, ಮುಖ ಡಲ್ನೆಸ್ ಇರುತ್ತೆ, ಅದು ಕಮ್ಮಿ ಮಾಡುತ್ತೆ. ಕೆನ್ನೆ ಮಾತ್ರ ಸ್ಮೂತಾಗಿರುತ್ತೆ. ಓಕೆ, ಇದಿಷ್ಟು ಇದು ತುಂಬ ತುಂಬ ಚೆನ್ನಾಗಿದೆ ಈ ಮೊಸರಿಂದು. ಸೊ ನೆಕ್ಸ್ಟ್ ಒನ್ ಏನು ಹೇಳ್ತೀನಿ ನಿಮಗೆ, ಅಲ್ಲಿ ನಾನು ಮೈಸೂರು ಬೇಳೆಯನ್ನು ಹಾಕ್ಕೊಂಡಿದ್ದೀನಿ. ಮೈಸೂರು ಬೇಳೆ ಹಾಕ್ಕೊಂಡಿರೋದ್ರಿಂದ ಅದೇನು ಮಾಡುತ್ತೆ, ಕ್ಲೆನ್ಸ್ ಮಾಡುತ್ತೆ, ಮುಖನ ಕ್ಲೀನ್ ಮಾಡುತ್ತೆ, ಬ್ರೈಟ್ ಮಾಡುತ್ತೆ, ಎಕ್ಸ್ಫ್ಲೋಯೇಟ್ ಮಾಡುತ್ತೆ. ಆಮೇಲೆ ಇದರಲ್ಲಿ ಒಂದು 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 ಅಂಶ ಇರುತ್ತೆ ಈ ಮಸೂರು ದಾಲಲ್ಲಿ. ಏನಪ್ಪ ಅಂತಂದರೆ ಕೊಲಾಜನ್ ಇದೆ. ಈ ಕೊಲಾಜನ್ ಇರೋದ್ರಿಂದ ಮುಖ ಜಾಸ್ತಿ ರಿಂಕಲ್ಸ್ ಬರೋಲ್ಲ, ಮುಖ ಬ್ರೈಟ್ನೆಸ್ ಇರುತ್ತೆ, ಡಲ್ ಆಗೋದಿಲ್ಲ, ಆಮೇಲೆ ಏಜ್ ಆಗೋಲ್ಲ, ಬೇಗ ಮುಖ ವಯಸ್ಸಾಗಿರೋ ಥರ ಕಾಣಿಸ್ಬಿಡುತ್ತೆ. ಸೊ ಆ ಥರ ಆಗೋದನ್ನು ತಪ್ಪುತ್ತೆ. ಕ್ಲೀನಾಗಿ ಕ್ಲೆನ್ಸ್ ಮಾಡುತ್ತೆ, ಮುಖನೆಲ್ಲ ಇಲ್ಲಿ ಕ್ಲೆನ್ಸ್ ಮಾಡುತ್ತೆ. ಓಕೆ, ನೆಕ್ಸ್ಟು ರೈಸ್ ಬಗ್ಗೆ ನಿಮಗೆ ಹೇಳೋದೇ ಬೇಡ. ನಿಮಗೆ ಆಲ್ರೆಡಿ ನಾನು ಹೇಳ್ತೀನಿ, ನಾನು ಇದ್ರ ಬದಲು ನಾನು ಅಕ್ಕಿನ ಉಪಯೋಗಿಸ್ತೀನಿ. ಆಯಿಲ್ ಕಂಟ್ರೋಲ್ ಮಾಡುತ್ತೆ, ಸ್ಕ್ರೀನ್ ಬ್ರೈಟ್ ಮಾಡುತ್ತೆ, ಪಿಗ್ಮೆಂಟೇಷನ್ ಜಾಸ್ತಿ ಈ ಬಂಗು ಕಲೆಗಳೆಲ್ಲ ಇರುತ್ತಲ್ಲ ಅದೆಲ್ಲ ಮಾಡುತ್ತೆ. ಆಮೇಲೆ ಈವನ್ ಟೋನನ್ನು ಮಾಡುತ್ತೆ, ಕಂಪ್ಲೀಟು ಮುಖನ ಈವನ್ ಆಗುತ್ತೆ, ಒಂದು ಕಡೆ ಕಪ್ಪು ಒಂದು ಕಡೆ ಬಿಳುಪು, ಅದನ್ನು ಕಮ್ಮಿ ಮಾಡುತ್ತೆ. ಓಕೆ, ಅದು ಒಂದೇ ಸಮ ಮೇಂಟೈನ್ ಮಾಡ್ಕೊಂಬರುತ್ತೆ ಈ ಅಕ್ಕಿ ಹಿಟ್ಟಾಗಲಿ ಅಥವಾ ಅಕ್ಕಿಯನ್ನು ತೊಗೊಂಡಿತ್ತು. ನೆಕ್ಸ್ಟ್ ಒನ್ ಅಂತಂದರೆ ಬಾದಾಮಿ ತೊಗೊಂಡಿದ್ದೀನಿ. ಇಲ್ಲಿ ಮೂರೇ ಬಾದಾಮಿ ತೊಗೊಂಡಿತ್ತು. ಈ ಬಾದಾಮಲ್ಲಿ ಏನು ಗೊತ್ತಾ, ಅದರಲ್ಲಿ ಕಂಟೆಂಟ್ ಏನಿರುತ್ತೆ ಅಂದರೆ ಮಾಯ್ಶ್ಚರೈಸ್ ಮಾಡುತ್ತೆ. ಓಕೆ, ಮಾಯ್ಶ್ಚರೈಸ್ ಮಾಡುತ್ತೆ. ಅದರಲ್ಲಿ ವಿಟಮಿನ್ ಇ ಮತ್ತು ಎ ಇದೆ. ಮಾಯ್ಶ್ಚರೈಸಿಂಗ್ ಬರುತ್ತೆ, ಅದು ಅಂದರೆ ಒಣಗಿಸೋದಿಲ್ಲ, ಮಾಯ್ಶ್ಚರೈಸ್ ಆಗಿರುತ್ತೆ. ಆಮೇಲೆ ಆ್ಯಂಟಿ ಏಜಿಂಗ್, ಇದೂ ಅಷ್ಟೇ ಏಜಿಂಗ್ ಕಮ್ಮಿ ಮಾಡುತ್ತೆ. ಆಮೇಲೆ ಇನ್ಫ್ಲಮೇಟ್ರಿ, ಕೆಲವೊಂದು ಸತಿ ಆ ಕಡೆ ಗುಳ್ಳೆಗಳೆಲ್ಲ ಸ್ವಲ್ಪ ಉರಿ ಆಗ್ತಿರುತ್ತೆ, ಅದೆಲ್ಲ ಕಮ್ಮಿ ಮಾಡುತ್ತೆ, ಬ್ರೈಟ್ ಕೊಡುತ್ತೆ, ಸ್ಮೂತ್ ಕೊಡುತ್ತೆ. ಆಮೇಲೆ ಆ್ಯಕ್ನಿಗಳನ್ನೆಲ್ಲ ಸ್ವಲ್ಪ ಆ್ಯಕ್ನಿಗಳನ್ನು ಕಮ್ಮಿ ಮಾಡುತ್ತೆ. ಇದು ಅಷ್ಟೇ ಕೆಲವೊಂದೆಲ್ಲ ತುಂಬ ಇಂಪಾರ್ಟೆಂಟ್ ಇದೆ. ಆಮೇಲೆ ಕೆಲವೊಂದು ಡ್ಯಾಮೇಜ್ ಆಗೋದನ್ನು ಕಮ್ಮಿ ಮಾಡುತ್ತೆ. ಕೆನ್ನೆಯನ್ನು ಸ್ಮೂತಾಗಿಡುತ್ತೆ, ತುಂಬ ಸ್ಮೂತಾಗಿಡುತ್ತೆ ಕೆನ್ನೆಯನ್ನು. ಓಕೆ, ಆಲ್ಮಂಡದ್ದು ಮುಗೀತಲ್ಲಿ. ನೆಕ್ಸ್ಟು ನಾವು ತೊಗೊಂಡಿರೋದು ಆರೆಂಜ್ ಪೀಲ್, ಅಂದರೆ ಕಿತ್ತಳೆ ಹಣ್ಣಿನ ಸಿಪ್ಪೆ ಒಣಗಿಸ್ಕೊಂಡಿರೋದು. ಓಕೆ, ಇದು ಅಷ್ಟೇ ಸ್ಕಿನ್ನ ಬ್ರೈಟ್ ಮಾಡುತ್ತೆ, ವಿಟಮಿನ್ ಸಿ ಹೇರಳವಾಗಿ ಇರುತ್ತೆ ಇದರಲ್ಲಿ, ಸ್ಕಿನ್ ಬ್ರೈಟ್ ಮಾಡುತ್ತೆ, ಆ್ಯಕ್ನಿಯನ್ನು ಕಮ್ಮಿ ಮಾಡುತ್ತೆ, ಬ್ಲೆಮಿಷ್ ಮಾಡುತ್ತೆ, ಎಕ್ಸ್ಫ್ಲೋಯೇಟ್ ಮಾಡುತ್ತೆ. ಆಮೇಲೆ ಏಜಿಂಗು, ಆಮೇಲೆ ಆಯಿಲ್ ಪ್ರೊಡಕ್ಷನಿಂದ ಈ ಸ್ಕಿನ್ನು ಕಮ್ಮಿ ಕಮ್ಮಿ ಆಗುತ್ತೆ. ಅಂದರೆ ಸ್ಕಿನ್ನಲ್ಲಿ ಆಯಿಲ್ ಇದೆಯಲ್ಲ, ಅದನ್ನು ಕಂಟ್ರೋಲ್ ಮಾಡುತ್ತೆ. ಡಾರ್ಕ್ ಸ್ಪಾಟ್ಸ್ ಕಮ್ಮಿ ಮಾಡುತ್ತೆ. ಮುಖ ಕಂಪ್ಲೆಕ್ಷನ್ ಇರುತ್ತೆ, ಒಂದು ಕಡೆ ಕಪ್ಪಿರುತ್ತೆ, ಒಂದು ಕಡೆ ಬಿಳುಪಿರುತ್ತೆ, ಮತ್ತೊಂದು ಕಡೆಗೆ ಕಣ್ಣಿನ ಕೆಳಗೆ ನೋಡಿದಾಗ ಮೇಲಿನ ಕೆಳಗೆ, ಆಮೇಲೆ ತುಟಿ ಭಾಗದಲ್ಲಿ ಕಪ್ಪಗಿರುತ್ತೆ, ಕೆಲವರಿಗೆ ಹಣೆಯಲ್ಲಿ ಕಪ್ಪಿರುತ್ತೆ, ಅದೆಲ್ಲ ತುಂಬ ಕಮ್ಮಿ ಮಾಡುತ್ತೆ ಈ ಆರೆಂಜ್ ಪೀಲಿಂದ. ಆಮೇಲೆ ಇದು ಆ್ಯಂಟಿ ಆಕ್ಸಿಡೆಂಟ್ಸು. ಆಮೇಲೆ ಏಜ್ ಆಗ್ತಾಯಿದೆ ಅಂತ ಸ್ವಲ್ಪ ಏಜ್ ಆಗ್ತಿದ್ದಂಗೆ ಸ್ವಲ್ಪ ಮುಖ ಎಲ್ಲ ಸುಕ್ಕೊಡುತ್ತೆ, ಅದನ್ನು ಕಮ್ಮಿ ಮಾಡುತ್ತೆ. ಆಮೇಲೆ ಟೈಟನ್ ಮಾಡುತ್ತೆ, ಸ್ಪೋರ್ಸ್ ಸಣ್ಣ ಸಣ್ಣ ರಂಧ್ರಗಳಿರ್ತಾವಲ್ಲ, ಅದನ್ನು ಟೈಟನ್ ಮಾಡುತ್ತೆ ಯಾವುದು ಈ ಆರೆಂಜ್ ಪೀಲು, ಆಯಿತಾ? ಸೊ ಇದಿಷ್ಟು ತುಂಬ ಉಪಯೋಗ ಇದೆ. ಅದು ಆರೆಂಜ್ ಪೀಲ್ ಪೌಡ್ರನ್ನ ರೆಡಿ ಮಾಡಿ ಇಟ್ಕೊಂಡ್ಬಿಟ್ರೆ ಅಂತೂ ನಮಗೆ ಅದರಲ್ಲಿರ್ತಕ್ಕಂಥ ಬೆನಿಫಿಟ್ಟು ಯಾವುದ್ರಲ್ಲೂ ಇರೋದಿಲ್ಲ. ಆ ಥರ ಆರೆಂಜ್ ಪೀಲ್ದು ತುಂಬ ಉಪಯುಕ್ತ ಆಗುತ್ತೆ. ಸೊ ಈಗ ನೆಕ್ಸ್ಟು ನಾನು ನಿಂಬೆಹಣ್ಣು ಹಾಕ್ಕೊಂಡಿದ್ದೀನಿ. ನಿಂಬೆಹಣ್ಣು ಅಂತೂ ಗೊತ್ತಿದೆ, ಅದರಲ್ಲಿ ವಿಟಮಿನ್ ಎ ಮತ್ತು ವಿಟಮಿನ್ ಸಿ ಇರುತ್ತೆ. ಸಿ ಅದು ಅಷ್ಟೇ ಕ್ಲೀನ್ ಮಾಡುತ್ತೆ, ಮುಖನ ಕ್ಲೀನ್ ಮಾಡುತ್ತೆ, ನ್ಯಾಚುರಲ್ ಸ್ಕಿನ್ ಇರುತ್ತೆ, ಬ್ರೈಟು, ಆಮೇಲೆ ಡಾರ್ಕ್ ಸ್ಪಾಟು, ಹೈಪರ್ ಪಿಗ್ಮೆಂಟೇಷನು ಇವೆಲ್ಲ ತುಂಬ ಕಮ್ಮಿ ಮಾಡ್ತಾ ಬರುತ್ತೆ. ಸೊ ಇದಿಷ್ಟು ಆಯ್ತಲ್ವಾ? ಸೊ ಇದಿಷ್ಟು ತುಂಬ ಚೆನ್ನಾಗಿ ಇದು ಮಾಡ್ತಾರೆ. Rose petals, last one rose petals ಹೇಳಿಲ್ಲ. ಈ ರೋಸ್ ಪೆಟಲ್ಸು ಅಷ್ಟೇ, ಅದನ್ನು ನಾನು ಒಣಗಿಸಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಅದು ಅಷ್ಟೇ ಮಾಯ್ಶ್ಚರೈಸರ್ನ ಹೈಡ್ರೇಟ್ ಮಾಡುತ್ತೆ, ಇರಿಟೇಷನ್ ಕಮ್ಮಿ ಮಾಡುತ್ತೆ, ಮುಖದ ಮೇಲಿರ್ತಕ್ಕಂಥ ಕೆಲವೊಂದು ಉರಿ ಊತಗಳನ್ನು ಕಮ್ಮಿ ಮಾಡುತ್ತೆ, ಕೆಂಪು ಕೆಂಪಗಾಗುತ್ತೆ ಗುಳ್ಳೆ ಆದಾಗ ಅದನ್ನು ಕಮ್ಮಿ ಮಾಡುತ್ತೆ, ಬ್ರೈಟನ್ ಮಾಡುತ್ತೆ, ಟೋನರ್ ಥರ ವರ್ಕ್ ಮಾಡುತ್ತೆ. ನಾವು ಟೋನರ್ ಥರ ಹಾಕ್ಕೊಳ್ತೀವಿ, ಅದು ಆ್ಯಂಟಿ ಏಜಿಂಗ್ ಕಮ್ಮಿ ಮಾಡುತ್ತೆ, ಪಿಗ್ಮೆಂಟೇಷನ್ ಕಮ್ಮಿ ಮಾಡುತ್ತೆ, ಆಯಿಲ್ ಕಂಟ್ರೋಲ್ ಮಾಡುತ್ತೆ, ಆಮೇಲೆ ಜೆಂಟಲ್ ಸ್ಕಿನ್ನ ತುಂಬ ಸ್ಮೂತಾಗಿ ಇಡುತ್ತೆ. ಓಕೆ, ಇಷ್ಟು ಉಪಯೋಗಗಳಿದ್ದಾವೆ. ನಾನು ಏನು ಹಾಕಿದ್ದೀನಲ್ಲ, ಒಂದಕ್ಕೊಂದು ಕನೆಕ್ಟ್ ಇದ್ದಾವೆ. ಅದರಲ್ಲಿ ಎಲ್ಲದೂ ಕೂಡಿದರೆ ಹೇಗೆ ಎಲ್ಲದೂ ವಿಟಮಿನ್ಸ್ಗಳೆಲ್ಲ ಕೂಡಿದರೆ ಎಷ್ಟು ಒಂದಾಗುತ್ತೋ ಅದೇ ಇಷ್ಟ ಆಗುತ್ತೆ. ನಮ್ಮ ಮುಖಗಳಿಗೆ ಇವೆಲ್ಲ ಏನು ಇಂಟೇಕ್ ಮಾಡ್ತೀವೋ ಹೊರಗೂ ಅಷ್ಟೇ ಉಪಯೋಗ ಆಗುತ್ತೆ. ಸ್ಮೂತ್ ಇರುತ್ತೆ, ಕೆನ್ನೆ ಸ್ಮೂತ್ ಇರುತ್ತೆ. ಮುಖ ತೊಳ್ಕೊಂಡಾದ್ಮೇಲೆ ಗೊತ್ತಾಗುತ್ತೆ, ಅದು ಅನುಭವಿಸ್ದವರಿಗೆ ಗೊತ್ತು ಹೇಗಿರುತ್ತೆ ಅಂತ. ಸೊ ನೋಡಿದ್ರಲ್ಲ ಹೇಗಿತ್ತು ಅಂತ ಹೇಳ್ಬಿಟ್ಟು. ಸೊ ನೋಡಿ, ಮುಖನ ತೊಳ್ಕೊಂಡಾದಮೇಲೆ ಫ್ರೆಶ್ ಆಗಿ ಮಾಯ್ಶ್ಚರೈಸ್ ಮಾಡ್ಕೊಳ್ಳಿ, ಸನ್ಸ್ಕ್ರೀನ್ ಮಸ್ಟ್ ಆ್ಯಂಡ್ should ಹಾಕ್ಕೊಂಡು ಈ ಥರ ಮಾಡ್ಕೊಳ್ಳಿ. ಓಕೆ, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡೋದನ್ನು ಮಾತ್ರ ಮಾಡಿ. ಹೊಸ ವಿಷಯದೊಂದಿಗೆ ಸಿಗೋಣ, ಅಲ್ಲಿವರೆಗೂ ಬಾಯ್ ಬಾಯ್.